ಎಲ್ರಿಗೂ ನಮಸ್ಕಾರ. ಪರಮ ಪೂಜ್ಯ ಶಿವಂ ಗುರುಗಳ ಪಾದಾರವಿಂದಗಳಿಗೆ ನಾನು ಹೃತ್ಪೂರ್ವಕವಾಗಿ ನಮಸ್ಕರಿಸುತ್ತೇನೆ. ಇವತ್ತು ನಾನು ಶ್ರೀ ಚಕ್ರೇಶ್ವರಿ ಆಸ್ಟ್ರೋ ವರ್ಲ್ಡಿಂದ ನಾನು ಶ್ರೀಮತಿ ಅನುಪಮ ನಾಗ ಅನುಪಮ ನಾಗೇಶ್ ಮಾತಾಡ್ತಾ ಇದ್ದೇನೆ. ಇವತ್ತು ನಾನು ಯಂತ್ರಗಳು, ಅವುಗಳ ಬಳಕೆ ಮತ್ತು ಮಹತ್ವ ಇವುಗಳ ಬಗ್ಗೆ ಸ್ವಲ್ಪ ವಿಷಯಗಳನ್ನು ತಿಳಿಸ್ಬೇಕು ಅಂತ ಇದ್ದೇನೆ. ಯಂತ್ರಗಳು, ಈ ಯಂತ್ರಗಳು ಅಂದರೆ ಏನು ನೀವೆಲ್ಲ ನೋಡೇ ಇರ್ತೀರ. ಕೆಲವೊಂದು ಮನೆಯೊಳಗೆ ಚಿನ್ನದಲ್ಲಿ ಅಥವಾ ತಾಮ್ರದಲ್ಲಿ ಅಥವಾ ಬೆಳ್ಳಿಯಲ್ಲಿ ಕೆಲವೊಂದು ರೇಖಾಚಿತ್ರಗಳನ್ನು ಪೂಜೆ ಮಾಡ್ತಾ ಇರ್ತಾರೆ. ಆವಾಗ ನಿಮಗೆಲ್ಲರಿಗೂ ಏನೋ ಒಂದು ಮನಸ್ಸಲ್ಲಿ ಅನ್ನಿಸ್ಬೋದು, ಏ ಏನಿವು, ಏನಕ್ಕಾಗಿ ಇವನ್ನ ಉಪಯೋಗ ಮಾಡ್ತಾರೆ ಅಂತ ಹೇಳಿಬಿಟ್ಟು. ಅವುಗಳು ಅದರ ಸಂದೇಹವನ್ನು ಪರಿಹಾರ ಮಾಡಲಿಕ್ಕೆ ಪರಿಹಾರ ನಾನಿವತ್ತು ಕೊಡ್ತೇನೆ. ಈ ಯಂತ್ರಗಳು ಅಂತ ಅಂದರೆ ಸಂಸ್ಕೃತದಲ್ಲಿ ಸಾಧನಗಳು ಅಂತ ಹೇಳಿ ಅರ್ಥ ಆಗತ್ತೆ. ಈ ಯಂತ್ರಗಳು ಒಂದು ಅದ್ಭುತವಾದ ಸ್ಟೋರೇಜ್ ಡಿವೈಸ್ ಆಗಿದೆ. ಇವು ನಾವು ನಾವು ಜಪ ತಪ ಇವುಗಳನ್ನೆಲ್ಲ ಮಾಡಿ ಏನು ಪಡೆದಿರ್ತೀವೋ ಅವನ್ನೆಲ್ಲವನ್ನು ಸ್ಟೋರ್ ಮಾಡುವಂತಹ ದಿವ್ಯವಾದಂಥ ಸಾಧನಗಳಾಗಿವೆ ಇವನ್ನ. ಹಾಗೆ ಆ ಯಂತ್ರಗಳು ಅಂತಂದರೆ ನಾವು ದಿನನಿತ್ಯದಲ್ಲಿ ಬಳಸುವಂತಹ ಮಿಕ್ಸರ್ ಗ್ರೈಂಡರ್ ಅವು ಕೂಡ ಆಗ್ಬೋದು. ಆದರೆ ನಾನಿಲ್ಲಿ ಹೇಳೋದಕ್ಕೆ ಹೊರಟಿರುವಂಥ ಯಂತ್ರಗಳು ಅಂತಂದರೆ ದೇವತಾ ಯಂತ್ರಗಳು. ಇವು ನಮ್ಮ ಆಯಾ ದೇವತೆಗಳಿಗೆ ಪರ್ಟಿಕ್ಯುಲರ್ ಆಗಿ ಕೆಲವೊಂದು ಯಂತ್ರಗಳು ಇರುತ್ತೆ. ಆ ಯಂತ್ರಗಳನ್ನು ನಾವು ಅರ್ಚನೆ ಮಾಡಿದರೆ ದೇವತೆಗಳನ್ನು ನಾವು ಆಕರ್ಷಣೆ ಮಾಡ್ಬೋದು, ದೇವತೆಗಳ ಶಕ್ತಿಯನ್ನು ನಾವು ಆಕರ್ಷಣೆ ಮಾಡ್ಬೋದು. ಈಗ ಅವನ್ನ ನಾವು ಯಂತ್ರಗಳನ್ನು ರೇಖಾಚಿತ್ರಗಳ ಮೂಲಕ ಹಾಗೆ ಅಂದರೆ ಬಿಂದು, ತ್ರಿಕೋನ, ತ್ರಿಭುಜ, ಇವುಗಳ ವೃತ್ತಗಳು ಇವುಗಳನ್ನೆಲ್ಲ ರಚಿಸಿ ನಾವು ಸ್ವಹಸ್ತದಲ್ಲಿ ಬರೆದುಕೊಡ್ತೇವೆ. ಆ ಆಗ ಅದಕ್ಕೆ ಶಕ್ತಿ ಬರುತ್ತೆ. ಆದರೆ ಇವಾಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲ ಕಂಪ್ಯೂಟ್ರೈಸ್ಡ್ ಆಗಿಬಿಟ್ಟಿದೆ. ಏನು ಯಾವುದೇ ಒಂದು ಕ ಜ ಅಟ್ಲೀಸ್ಟ್ ಈ ಧ್ಯಾನ ಮಾಡುವಂತಹ ತಪ್ ಧ್ಯಾನ ಮಾಡುವಂತಹ ವಸ್ತುಗಳನ್ನು ಕೂಡ ಕಂಪ್ಯೂಟರ್ ಉಪಯೋಗಿಸಿನೇ ಬ ಬರೀತಾರೆ. ಆದ್ದರಿಂದ ನಾವು ಎಷ್ಟೇ ಅವನ್ನ ಪೂಜೆ ಜಪ ಮಾಡಿದರೂ ಕೂಡ ಅದರಿಂದ ನಮಗೆ ಎನರ್ಜಿ ಬರಲ್ಲ. ಆದ್ದರಿಂದ ದಯವಿಟ್ಟು ನೀವು ಚಕ್ರೇಶ್ವರಿ ಆಸ್ಟ್ರೋ ವರ್ಲ್ಡಿಗೆ ಬನ್ನಿ. ನಾವು ಅದನ್ನು ನಿಮಗೆ ಬೇಕಾದಂತಹ ಆ ಆ ದೇವತೆಗಳಿಗೆ ಸಂಬಂಧಿಸಿದಂತಹ ಯಂತ್ರಗಳನ್ನು ಬರೆದುಬಿಟ್ಟು ಅದನ್ನು ಸಂಕಲ್ಪ ಮಾಡಿ ಆ ಯಾವ ವಾರ ಯಾವ ತಿಥಿಯಂದು ಮಾ ಬರಿಬೇಕು ಅಂತ ಇರುತ್ತೋ ಅಲ್ಲಿ ಬರೆದುಬಿಟ್ಟು ನಾವು ಅದಕ್ಕೆ ಎಲ್ಲ ಯಂತ್ರ ಶುದ್ಧೀಕರಣ ಮ ಹಾಗೆ ಅದರದ್ದು ಯಂತ್ರ ಶುದ್ಧೀಕರಣ ಮತ್ತು ಅಧಿವಾಸಗಳು ಮತ್ತು ಪ ಯಂತ್ರ ಗಾಯತ್ರಿ, ಈ ಎಲ್ಲ ಜಪ ತಪಗಳನ್ನು ಮಾಡಿ ನಾವು ನಿಮಗೆ ಕೊಡ್ತೇವೆ. ಆದ್ದರಿಂದ ನೀವು ಒಂದು ಸತಿ ಚಕ್ರೇಶ್ವರಿ ಆಸ್ಟ್ರೋವರ್ಲ್ಡ್ಗೆ ಭೇಟಿ ನೀಡಿ. ಮತ್ತು ಇನ್ನೂ ಏನಾದರೂ ನಿಮಗೆ ಸಂದೇಹಗಳಿದ್ದರೆ ಕೆಳಗಡೆ ಕಾಣಿಸ್ತಾ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.